ಲೋ ಮಗ, ಬರೀಲಿ. ಏನಪ್ಪ? ಬಾರ ಬಡಿ ಅದ್ನ ಇಲ್ಲಿ, ಬಾರ ಇಲ್ಲಿ. ಹಾಂ, ಬಂದೆ ಬಂದೆ ಇರು. ಏನಪ್ಪ? ಬಾಲ ಮಗ, ಒಸಿ ಮಾತಾಡ್ಬೇಕಾಗಿತ್ತು. ಏನು ಕೈಗೆ ಸಿಗೋಲ್ಲ ಅಲ್ಲ. ಏ, ನೀನೇ ರೀತಿ ಎಲ್ಲಿಗೆ ಹೋಗಿದೆ? ಅವ್ವ ಒಸಿ ಹುಡ್ಕಾಡ್ತಿತ್ತ. ಹುಡ್ಕಾಡ್ಲಿ ಸುಮ್ಕಿರೋ ಬಡ್ಡಿ ದರದ್ರ ಬಡ್ಡಿ. ತಮ್ಮನೇರ್ತಿ ಮಾತು ಕಟ್ಕೊಂಡು ಮನೇನೆ ಹಾಳು ಮಾಡ್ಕೊತ ಕೂತವಳೆ. ಈಗೇನು ಹೇಳು? ಅಲ್ಲ ಕಲ ಮಗ, ನಿನ್ಗೇನು ಬುದ್ಧಿ ಇರಲ್ಲ ನಿನಗೆ? ಏನಪ್ಪ, ನಾನೇನಪ್ಪ ಮಾಡ್ದೆ ನಿನಗೆ? ಅಲ್ಲ, ಸೋಬಾಗೇನು ಮದುವೆ ಆಗ್ಬಿಟ್ಟು ಕಟ್ಕೊಂಡು ಇರ್ತಿ ಬಿಟ್ಬಿಟ್ಟು ನಿಮ್ಮ ಅವ್ವ ಹೇಳುದು ಅಂದ್ಬಿಟ್ಟು ಇನ್ನೊಬ್ಳು ಕಟ್ಕೊಂಡಲ್ಲ ನೀನು. ನೀನು ಕಲ್ತಿರೋ ಬುದ್ಧಿ ಸರಿಯಾಗಿದ್ದದ? ಹ್ಞೂ, ಏನು ಮಾಡೋದು? ಅವಳಿಗೆ ಮಕ್ಳಾಗಿಲ್ಲ ಅಂದ್ಬಿಟ್ಟು ಅವ್ವ ಮದುವೆ ಆಗುವಂತ ಅಂದ್ಲಲ್ಲ, ಅದಕ್ಕೆ ಅದೇ ಕುತ್ಕಲ್ಲ ಸುಮ್ಮನೆ ಮಾತಾಡುವೆ ಸುಮ್ಮನೆ. ಓಹೋ, ಅಲ್ಲಕಲ್ಲ, ಆಯ್ತವಪ್ಪ ತಳಕ್ಕೆ ಒಬ್ಬೊಬ್ರಿಗೆ ದೂರದ ಪಲಕಲ್ಲ ಆಗವು. ಮಕ್ಳು ಆಗದವ್ರು ಸಿಕ್ಕಿಲ್ಲ ಏನಂತೆ? ಈಗ ಮಕ್ಕಳೇ ಆಲೇಬೇಕು ಅಂತ ಏನು? ಆಗದವ್ರು ಸಿಕ್ಕಿಲ್ಲ, ಗಂಡು ಹೊತ್ತು ನೀವು ನೆಮ್ಮದಿಯಾಗಿರ್ಬೋದಾಗಿತ್ತಾನೆ. ಅದು ಬಿಟ್ಬಿಟ್ಟು ನಿಮ್ಮ ಅವ್ವ ಹೇಳಿದ್ಲು ಅಂದ್ಬಿಟ್ಟು ಹೋಗಿ ತಾಳಿ ಕಟ್ಬಿಟ್ಟು ಹೆಣ್ಣು ಜೀವನ ಹಾಳು ಮಾಡ್ಬಿಟ್ಟಲ್ಲ ನೀನು. ಎಂತಂದ್ಲ ನೀನು? ಏ, ನಿಂಗೇನು ಗೊತ್ತಾದ? ಸುಮ್ ಕೂತ್ಕಪ್ಪ. ಅವ್ವನೇ ತಾನೇ ಹೇಳಿದ್ದು, ನಾನೇನು ಆಯ್ತೀನಿ ಅನ್ನ. ನನಗೂ ಬೇಜಾರಯ್ಯ. ನನಗೂ ಏನು ಸೌ ಬಗ್ಗೆ ಅಂದ್ರೆ ಇಷ್ಟ ಐತಿತ್ತಿಲ್ವಾ? ಇಷ್ಟ ಐತಿತ್ತಿಲ್ವಾ ಅಂತೀಯಲ್ಲ, ಈಗ ಇಷ್ಟಿಲ್ವಲ್ಲ? ಹ್ಞೂ, ಇಷ್ಟಪಟ್ಟಿರ್ತಾನೆ, ಏನು ಪ್ರಯೋಜನ? ಹ್ಞೂ, ಈಗ ನಾನು ಇಷ್ಟಪಡಕ್ಕೆ ಬಿಟ್ಟಾರ ಹಿಂಗೆ ಲಾಲ್ ಲಾಲ್ ಬಡ್ಡಿ ಐತೆ ನಂಗೆ ಆಡಕ್ಕೆ. ನಿಂಗೆ ಈ ಪರಿಸ್ಥಿತಿ ಬಂದಿರೋದು ಗೊತ್ತಿನಲ್ಲಿ ನೀನು ಬೋಗ್ಳಿಗೆ ಆಯ್ತಿತ್ತಿಲ್ವಲ್ಲ? ನಾನು ಹಾಕಿರ ನಾನು ನಾನು ನನ್ನ ಇರ್ತೀವಳೆ, ನಾನು ಇನ್ನೊಂದು ಮದುವೆ ಹಾಕಿರ ಅಂತ ನೀನು ಹೇಳಿದರೆ ಯಾಕೆ ಯಾಕೆ ಇದಾಯ್ತಿತ್ತಿಲ್ಲ? ಎಲ್ಲ ಸರಿ ಆಯ್ತಿತ್ತಾನೆ. ಹ್ಞೂ, ಏನು ಮಾಡೋಣ? ಅವ್ವ ಹಣೆ ಮಾಡಿಸ್ಕೊಬಿಟ್ಲಲ್ಲ, ಅವ್ವನ ತಲೆ ಮೇಲೆ ಮಾಡ್ಬಿಟ್ಟು ನಾನು ನೀನು ಏನು ಮಾಡೋಣ ಹೇಳು? ಅದಕ್ಕೆ ಒಪ್ಕೊಂಡಿದ್ದು. ಹ್ಞೂ, ಅವಳ ತಲೆ ಮೇಲೆ ಕೈ ಮಾಡಿಸ್ಕೊಂಡು ಹೋಗಿ ಬಾವಿಗೆ ಬಿದ್ಬಿಡು ಅಂತಾಳೆ, ಹೋಗಿ ಬಿಸಾಟೋಗ್ಬಿಡು. ಹೆಣ್ಣು ಎಷ್ಟು ಕಷ್ಟಪಡ್ತಾ ಇದ್ದದ್ಲ, ಅದ್ರ ಕಣ್ಣೀರು ಸಾಪ ತಡ್ತಾನೆ ಇರಕ್ಕಿಲ್ಲ. ನನ್ನ ಗಂಡನ ನನ್ನ ಗಂಡನೇ ಬೇಕು ಅನ್ಕೊಂಡು ವರ್ಷದಿಂದ ಗುಸ್ಲ ಕಾಲ ಕಳೀತಾ ಕುಂತದೆ. ಹಾಂ, ನೀನು ಅದರಲ್ಲೂ ಅರ್ಥ ಮಾಡ್ಕೊಳ್ದನಿಯ? ನೀನು ಎಂಥ ಬಡ್ಡಿ ಇರ್ಬೇಕು ಹೇಳು ಮತ್ತೆ ನೀನು. ಓ, ಈಗ ನಾನು ಏನಪ್ಪ ಮಾಡಕತ್ತದು? ಅವನ ಮೇಲೆ ಆಣೆ ಮಾಡ್ಬಿಟ್ಟಿನಿ, ಅವ್ವ ಬೇರೆ ನೀರಿಲ್ ಬಾವಿಗೆ ಬಿ ಸತ್ತೋಯ್ತೀನಿ ಅಂತ ಒಬ್ರು ಹೇಳ್ತಿಗೆ ಹೇಳಿ ಎದುರಿಸ್ತಾಳೆ. ಅವ್ವನ್ ಕಳ್ಕೊಂಡ್ರೆ ಬಂದಾಳ. ಬೇಕಾದ್ರೆ ಎತ್ತಿರಿ ಎಷ್ಟು ಜನ ಬೇಕಾದ್ರೆ ಮದುವೆ ಆಗ್ಬೋದು, ಅವ್ದಿರಿ ಎಷ್ಟು ಎಷ್ಟು ಜನ ತರಕಾದದು ಎತ್ತವ ಒಬ್ಳೆ ತಾನೆ. ದರದ್ರ ಬಡ್ಡಿ ಅದನ್ನ ಚಾಡಿ ಮತ್ತೆ ಕಟ್ಕೊಂಡು ಕಟ್ಕೊಂಡು ಹೆಂಗೆ ಮಾತಾಡ್ತೀಯ ನೋಡು. ಇದೆಲ್ಲ ಗೊತ್ತಾಯ್ತದೆ. ಕಟ್ಕೊಂಡು ಇರ್ತೀನಿ ಮೋಸ ಮಾಡಿದ್ರೆ ಭಗವಂತ ಶಿಕ್ಷೆ ಕೊಡ್ತಾನೆ ಅನ್ನೋದು ಗೊತ್ತಾಯ್ತಿಲ್ಲ. ಸೂಪರ್ ನಕ್ಕಿ ಕಟ್ಕೊಂಡು ಆಡ್ತಾನೆ. ಏನೋ ನೀನು ಯಾವಾಗಿದ್ದದ್ಲೆ ಬಡಿತದದು. ಅವಳ ಶ್ವಾಸೆ ಅಂತ ಹೇಳ್ಕೊಳಕ್ಕೂ ನಾಚಿಕೆ ಐತೆ ನನಗೆ. ಯಾವ ಥರ ಬಾಯ್ ಕಡ್ಸೋಳು, ನಾನು ಕೂಟ ಜಗಳ ಬರ್ತಾಳೆ. ನಾನು ಶ್ವಾಸೆ ಒಂದು ದಿವಸ ಎದುರು ಉತ್ತರ ಕೊಡಲಿಲ್ಲ, ಒಂದು ದಿವಸ ಎದುರು ಮಾತಾಡಲಿಲ್ಲ. ಹೆಂಗಿರ್ಲಿಲ್ಲ ನನ್ನ ಸೊಸೆ ಚಿಂದಂತೇಳು. ಇವತ್ತಿಗೂ ಇಷ್ಟು ಕಷ್ಟ ಕೊಟ್ಟಿದ್ರು, ಕಷ್ಟ ಅನುಭವಿಸ್ತಾ ಇದ್ರು ನನ್ನ ಸೊಸೆ ಇವತ್ತಿಗೂ ಮಾವ ಮಾವ ಅಂತ ಬಾಯಿ ತುಂಬ ಮಾತಾಡ್ತಾಳೆ. ಈ ಬಡ್ಡತ್ತದ್ದು ದೂರ ಅಂತ ಸಾಯ್ತದೆ. ಅವಳು ಬೇರೆ ಕಟ್ಕೊಂಡವನೆ. ಈಗ ಏನು ಮಾಡೋಕ್ಕದು? ಎಲ್ಲ ಹಣೆ ಬರ ಬಿಡಪ್ಪ, ಹಣೆ ಬರ ಬಂದದ ಹಣೆ ಬರ. ನಾವು ಕಲ್ತಿರೋ ದುರ್ಬುದ್ಧಿಗೆ ಹಣೆ ಬರ ಏನಿಲ್ಲ ಮಾಡೋದು. ಓಲ ಮಗ, ಓಲ, ಅವ್ರ ಅಪ್ಪನ ಮನೆಗೆ ಹೋಗ್ಳಕ್ಕಲ್ಲ, ಹೋಗು. ಹೋಗ್ಬಿಟ್ಟು ಮಾತಾಡ್ಸ್ಕೊಂಡು ಸಂಜೆ ಗಂಟೆ ಇದ್ಬಿಟ್ಟು ಬರೋಗು. ಹ್ಞೂ, ಇಲ್ಲ ಇಲ್ಲ, ಇರೋಸಿ ಕೆಲಸ ಅದೇ ನನಗೆ. ಇಲ್ಲಿ ಇದು ಟೊಮೆಟೊ ಸೊಸೆ ನೆಡ್ಬೇಕು. ಮಾತಾಡ್ದಾನೆ ಅವ್ವ ಹೇಳೋಳೆ, ಅವ್ಳು ಕೊಟ್ಟು ಮಾತಾಡಂಗಿಲ್ಲ ಅಂತ. ಅಯ್ಯೋ ಮಂಗ್ ಬಡ್ಡಿ ಐದ್ನೆ, ಎಷ್ಟು ರೂಮ್ ಕಾಡಿಲ್ಲ ನೀನು. ಲೋ ಮಂಗ್ ಬಡ್ಡಿದೆ, ನಿಂಗೆ ಇಷ್ಟ ಇಲ್ಲ ಅವ್ಳು ಕಂಡ್ರೆ. ನಿನ್ಗೋಸ್ಕರ ಜೀವ ಹೋಗ್ಬಿಡ್ತದಲ್ಲ ಹೆಣ್ಣು. ಆ ಹೆಣ್ಣು ಮೋಸ ಮಾಡಿದ್ರೆ ದೇವ್ರು ನಿಜಕ್ಕೂ ನಿನ್ಗೆ ಒಳ್ಳೆ ಕೊಡಕ್ಕಿಲ್ಲ ಮಗ, ಹೇಳ್ತಾನೆ ಕೇಳ್ಕೊ. ಅಯ್ಯೋ, ಒಂಚೂರು ಒಳ್ಳೇದಾಕಿಲ್ಲ. ಹೋಗಪ್ಪ, ಹೋಲ ಮಗ, ಹೋಗ್ಬಿಟ್ಟು ಬರೋಲ್ಲ. ಅಂದ್ರೆ ಇಷ್ಟ ಇಲ್ವಲ್ಲ ನಿನಗೆ? ಹ್ಞೂ, ಇಷ್ಟ ಇಲ್ಲ ಮದುವೆ ಆಗಿದ್ನಾ?
ನನಗೆ ಅವಳು ಕಂಡ್ರೆ ಇಷ್ಟ ಕಣಪ್ಪ ಇವಳಿಗಿಂತವ. ಏನು ಮಾಡಿ ಅವ್ವ ಬಿಟ್ಟಳು ನನಗೆ ಗೊತ್ತಾದ್ರೆ. ಓ ದಡ್ಡ ಬಡಿದೆ ತಗಲ ಕಾಸ ಹೋಲ ಹೋಗ್ಬಿಟ್ಟು ಹಣ್ಣು ಹಂಪ್ಲ ಏನು ಬೇಕು ಅಚ್ಚುಕಟ್ಟಾಗಿ ಹೂವು ಬಾಳೆಹಣ್ಣು ಸೇಬಿನ ಕಿತ್ಲೆಹಣ್ಣು ಎಲ್ಲ ತಗೊಂಡೋಗು, ನಾನು ಕಾಸು ಕೊಡ್ತೀನಿ. ಹೋಗ್ಬಿಟ್ಟು ಸಂಜೆ ಗಂಟೆ ಇದ್ಬಿಟ್ಟು ಸಂಜೆ ಮೇಲೆ ಬರೋಗು. ಹ್ಞೂ ಇಲ್ಲ ಇಲ್ಲ ಇವತ್ತು ಹೋಗಿಲ್ಲ, ನಾಳೆಗೆ ಹೋಯ್ತೀನಿ ಹೋಗು. ನಾಳೆಗೆ ಊರಲ್ಲಿ ಇರಕ್ಕಿಲ್ಲ, ಅದ್ಯಾವುದೋ ದೇವಸ್ಥಾನಕ್ಕೆ ಹೋಯ್ತೀವಿ ಅಂದವ್ರೆ, ನಾಳೆಗೆ ಹೋಯ್ತೀನಿ ಬಿಡಪ್ಪ. ಓ ಹಂಗ, ಸರಿ ಸರಿ ಕಲ ಮಗ, ಸರಿ ಸರಿ. ಬಡ್ಡೆ ಅತ್ತ ಓಲಿ ಅಲ್ಲವ, ಹೋದ್ಮೇಲೆ ನೀನು ಹೋಗ್ಬಿಟ್ಟು ಬಾಲ ಪಾಪ ನನ್ನ ಸೊಸೆತಕ್ಕೆ ಹೋಗಿ ನೋಡ್ಕೊಂಡು ಮಾತಾಡ್ಸ್ಕೊಂಡು ಕಾತಾಡ್ಸ್ಕೊಂಡು ಮಧ್ಯಾಹ್ನ ಸಂಜೆ ಗಂಟೆ ದುಡ್ಡು ಬಾ ಮತ್ತೆ. ಆ ಬಡ್ಡೆ ಕ್ಲಿಲ್ದವ್ರೆ ಪಾಪ ಗೊತ್ತಾದ್ರೆ ಏನು ಮಾಡೋದಪ್ಪ? ಗೊತ್ತಾಗಿಲ್ಲ ಓಲ ಮಗ, ನಾನು ಇರಲ್ಲ, ನಾನು ನೋಡ್ಕೊತೀನಿ. ಓಲ ಓಲ ತಲೆಗೆಡ್ಸ್ಕೊಬೇಡ. ಹೋಗಾಗ ನಾನು ತಗೊಂಡು ಬಾ ನಾಳಿಕೆ ಕಾಸ ಈಗಲೇ. ಏ ಬೇಡ ಬಿಡಪ್ಪ, ನಾಳೆಕ್ಕೆ ಕೊಡುವಂತೆ. ಕಳ್ ನನ್ನ ಮಗನೇ ಬೇಡ ಅನ್ನಕತ್ತಿರ್ಲ, ನಾನು ಸೌಭಾಗ್ಯನೇ ಇಷ್ಟ ನನಗೆ, ನಾನು ಅವಳ ಜೊತೆ ಇರ್ತೀನಿ ಅಂತ ಅಂದ್ಬಿಟ್ಟು ಅವ್ಳು ಗೊಡ್ಡ ಬೆದ್ರಕ್ಕೆ ಎದ್ರಕೊಂಡು ತಾಲಿ ಕಟ್ಬಿಟ್ಟಲ್ಲ ಸೂಪಣ್ಣಕ್ಕಿಗೆ. ಏನು ಮಾಡಿಯಪ್ಪ, ಅವ್ವ ಎದುರಿಸ್ಬಿಟ್ಲಲ್ಲ, ಅವ್ನು ಸತ್ತೋಯ್ತೀನಿ ಅಂದ್ಬಿಟ್ಟು ಸತ್ತೋಗ್ಬಿಟ್ರೆ ಸತ್ರ ಸಾಯಡ ಒಂದ್ಸತಿ ಏನಾಗದು?
ಅಳಿಮಯ್ಯ.
ಏನತ್ತೆ?
ಏನ್ ಮಾತಾಡ್ಕತ್ತಿದ್ದೆ ಕಂಟದೇನೋ ಕಡೆ ಬಾಳ ಕುಸ್ ಕುಸಿಯಾಗಿ ಮಾತಾಡ್ತಿದ್ರಲ್ಲ.
ಏನು ನಾವೇನಾದ್ರು ಮಾತಾಡ್ಕತ್ತೀವಿ?
ಅಲ್ಲ, ನನ್ನ ಅಳಿಮಯ್ಯಂಗೆ ಏನಾರು ಚಾಡ್ ಗಿಡಿ ಕೊಡ್ತಾ ಇದ್ದೀರೇನೋ ಅಂತ.
ನಾ ಬರ್ಬೋದಿಲ್ಲ ನಿನಗೆ ಸರಿ ಅಳಿಮ ಏನು ಸುತ್ತಲೇ ಸುತ್ತೀಯಲ್ಲ ಯಾವಾಗಲೂ.
ಆ, ಸುತ್ತದನಿ ಬಿಟ್ಟುಟಾರ ಯಾಕೆ? ಏನ್ ಸಮಾಚಾರ? ಏನ್ ಗುಸ ಗುಸ ಅನ್ಕೊಂಡು ಇಲ್ಲಿ ಬಂದಿದೆಯಲ್ಲ? ಬಾ ನಡಿ ಅನ್ ಮನೆಗೆ, ಗೊತ್ತಾಯ್ತದ ನಿನ್ಗೆ.
ನೀನು ತಾನು ಅಂತ ಮಾತಾಡಿದ್ರೆ ನಿಮ್ಮ ಮಗುನ ಮಕನ ಬಡಿಯ ಹೊಡ್ದಂದ್ರೆ ಹೆಂಗೆ ಹೊಡಿತೀನಿ ಗೊತ್ತಿಲ್ಲ, ಕಿತ್ತೋಗ್ಬೇಕು ದುಂಡೆಲ್ಲ ಹಂಗೆ. ಏನು ಏನ್ ನೀನು ತಾನು ಅಂತೀನಿ, ನಿಮ್ಮ ಅಪ್ಪನಟಿ ಆಳ ನಾನು.
ಹಾಳಾಗಿದ್ರೆ ಮಕ್ಕು ಕಳ್ಸಾನು.
ಹೊಡಿತೀನಿ ನಿಮ್ಮ ಅವ್ವನ ಮಕನ ಬಡಿಯ ನೀನ. ಅಲ್ಲ ಮಾರ್ಲೆಮೆ ಹಬ್ಬಕ್ಕೆ ಉಣ್ಣಕ್ಕೆ ಬಂದವಳು ಮಗಳನ್ನ ಕಟ್ಟಿದೆ ಬಾಳ್ಮುರ್ಕಿ, ನನ್ನ ಹಿರಿ ಸೊಸೆ ತಿಂದಂತವಳು, ಅವಳು ಬಾಳ್ನೆ ಮುರ್ದಾರ ನಿನ್ ಗುದ್ದಾರದಿ ನೀನು.
ಅಯ್ಯಯ್ಯೋ, ಒಸಿ ಒಳ್ಳೊಳ್ಳಲ್ಲ, ಒಸಿ ಒಳ್ಳೊಳ್ಳಲ್ಲ ಕಣಪ್ಪ, ನೀನು ಹಿರಿ ಶ್ವಾಸೆ ಭಾಳ ಒಳ್ಳೆಯವಳು. ಹೋಗು ಹೋಗು, ನೀನು ಯೋಗ್ಯತೆಗೆ ಯಾರು ಮಕ್ಕು ಹೋಗ್ದಾರು. ಅಲ್ಲ, ಎಷ್ಟು ಮಟ್ಟಿಗೆ ಹೇಳ್ತಾನೆ ನೋಡು, ಒಳ್ಳೆಯವಳು ಅಂತ. ಎಂತೆ ಒಳ್ಳೆಯವಳು ಒಳ್ಳೆಯವಳು, ಸರಿಯಾಗಿ ಹೇಳ್ತಿದ್ದಿ ಬಿಡು ನೀನುವೆ ಚಂದಾಗಿ. ಅಲ್ಲ, ಒಳ್ಳೆಯಳಂತೆ ಒಳ್ಳೆಯವಳು, ಒಂದು ಮಗಿ ನೀರೋಕ್ಕೆ ಸತ್ತಿಲ್ಲ ಸಿಕ್ಕಿಲ್ಲ, ಅವಳು ಒಬ್ಳು ಹೆಂಗ್ಸೋಳು. ಥೂ ಮಯ್ಯ, ಅವ್ವ ಕರಿತಾಳೆ ಬಾ. ಜಾಸ್ತಿ ಏನು ಇಲ್ಲಿ ಊರ್ ಕುಟೆ ಮಾತಾಡೋದು, ನಿಮ್ಮ ಅಪ್ಪನ ಕುಟೆ ನೀನು?
ಓ ಪರವಾಗಿಲ್ವಲ್ಲ, ನೀನು ಸುಮಾರಾಗಿದ್ದಿ. ನನ್ನ ಮಗ ನನ್ನ ಜೊತೆ ಮಾತಾಡ್ದೆ ನಿನ್ನ ಜೊತೆ ಮಾತಾಡ್ಬೇಕಾ?
ಹಂಗಲ್ಲ, ನನ್ನ ಅಳಿ ಮೈಂಗೆ ಏನು ಗೊತ್ತಾಗಕ್ಕಿಲ್ಲ, ಏನೋ ಚಾರ್ ಗಿಡಿ ಕೊಟ್ಬಿಟ್ಟಿಯೇ ಅಂತ.
ಮೊದ್ಲು ಹೋಗಿ ನಿನ್ನ ಮನೆಗೆ ಹೋಗಿ ನೀನು ಮೊದಲು, ಆಮೇಲೆ ನೀನು ಮಾತಾಡ್ವೆ ನೀನು. ಮೊದಲು ನಿನ್ನ ಮನೆಗೆ ಹೋಗಿ ಸೇರ್ಕೋಗಿ ಹೋಗಿ ತಿಂತಿರೋದು ನನ್ನ ಮನೆ ಇಟ್ಟು.
ನೀನು ಸಂಪಾದನೆ ಮಾಡ್ಸಕ್ಕಾಗಿದೆ? ಎಷ್ಟು ಸಂಪಾದನೆ ಮಾಡಿದೆ ನೀನು? ಸಂಪಾದನೆ ಮಾಡಿರೋಳು ನಮ್ಮ ಮತ್ಕೆ, ನೀನೇನು ಸಂಪಾದನೆ ಮಾಡಿಲ್ಲ. ನೀನೇನು ಹೇಳೋದು ನಮ್ಮ ಮತ್ಕೆ ಹೇಳಿ ಇವತ್ತೇ ಇವತ್ತೇ ಹೋಯ್ತಿ ನನ್ನ ಮಗಳನ್ನ ಕರ್ಕೊಂಡು.
ಮೊದಲು ಕರ್ಕೊ ಹೋಗು ನೀನು, ಮೊದಲು ಕರ್ಕೊಂಡು ಹೊಂಟೋಗು ನಿನ್ನ ಮಗಳನ್ನ. ನಿನ್ನಿಂದ ನಿನ್ನ ಮಗಳಿಂದ ನಮ್ಮ ಮನೆ ಹಾಳಾಗದೆ, ನನ್ನ ಸೊಸೆ ಚಿಂದಂತವಳು, ಅವಳಿಗೆ ನಿನ್ನಿಂದ ನಿನ್ನ ಮಗಳಿಂದ ಮೋಸ ಆಗದೆ ನನ್ನ ಸೊಸೆಗೆ ಗೊತ್ತಾ?
ಆ ನನ್ನಿಂದ ಮೋಸ ಆಗಿದ್ದದೆ, ನನ್ನ ಮಗಳಿಂದ ಮೋಸ ಆಗಿದ್ದದೆ, ಅವಳು ಇರ್ಬೇಡ ಅಂತ ಹೇಳಿತ. ನಡಿ, ನನ್ನ ಮುದ್ಕೆಗೆ ಹೇಳ್ದ ಕೇಳು, ನಾನು ಹೇಳೇ ಹೇಳ್ತೀನಿ ಈ ವಿಷಯವ. ನಾನು ನನ್ನ ಗಳಿಗೂ ಕೇಳ, ನಾನು ಉಂಟೈತಿ ನಾನು.
ಹೋಗು ಹೋಗು ಮೊದಲು ಹೋಗಿ ಕರ್ಕೊಂಡು ಕರ್ಕೊಂಡು ನಿನ್ನ ಮಗಳನ್ನ ಹೋಗು, ನಾನು ಸೊಸೆ ಕರ್ಕೊಂಡು ಬಂದ ಮನೇಲಿ ಇಸ್ಕೊಳಕ್ ಗೊತ್ತಕತ್ತೆ.
ಓಡಳಿ ಮಯ್ಯ ನೋಡು, ನಿನ್ನ ಮುಂದಲೆ ಹೆಂಗ್ ಮಾತಾಡ ನಿಮ್ಮ ಅಪ್ಪ ಅಂತ.
ಅಪ್ಪ ಏ ಸುಮ್ಮನಿರಪ್ಪ, ಬಡ್ಡಿದ ಒದ್ದಾದ ಮಕ ಸೇರ್ಸಿ ನಿನಗೆ. ಅಲ್ಲ ನಿಂಗೆ ಮಾನ ಮರೋದಿಲ್ಲ, ಅವಳು ಕುಟೆ ಎಲ್ಲ ಮಾತು ನಿನಗೆ ನಿಮ್ಮ ಮತ್ತೆ ಕುಟೆ.
ಆ, ಅಲ್ಲ, ಹೆಣ್ ಕೊಟ್ಟು ಅತ್ತೆ ಕಣ್ಕೊಟ್ಟು ದೇವ್ರು ಅಂತ ಏನಾರು ಒಳ್ಳೆ ರೀತಿಯಲ್ಲಿ ಕೊಡ್ತಾರೆ, ಹಿಂಗಂತ ಇದೆಯಲ್ಲ ನೀನು. ಯಾಕಂದ್ರೆ ಅಳಿ ಮೈ ಕೊಟ್ಟು ಮಾತಾಡ್ಬೇಡ್ದ ನಾನು.
ಹೋಗು ಹೋಗು, ಯಾರ ಮಕ್ಕ ಹೋಗ್ದಾರ ನಿನಗೆ.
ನನ್ಗೆ ಕೂಗ್ದರು, ಇದೊಳ್ಳೆ ಸರಿ ಆಯ್ತಪ್ಪ.
ಅದೇ ನಡ್ರಿ ಮನೆಗೆ.
ಆ ನೀನುವೇ ನೀನು ಅಂತ ಮಾತಾಡ್ಬಿಟ್ಟ, ಹೋಗು ಅಂತ ಹೋಯ್ತೀನಿ ಬಿಡು. ನಾನು ಮಗಳು ಕರ್ಕೊಂಡು ಹೋಯ್ತೀನಿ ಬಿಡು.
ಹಾಂ, ಹೋಗು ಹೋಗು, ಒಳ್ಳೆ ಕೆಲಸ.
ನಾ ಹೋಯ್ತೀನಿ ನಾನು. ನನ್ನ ಮಗಳ ಕರ್ಕೊಂಡು ಒಂದು ಗಳಿಗೂ ಇರಕ್ಕೆ ನಾನು ಹೋಯ್ತೀನಿ. ಮೊದ್ಲು ಹೋಯ್ತೀನಿ. ನಮ್ಮ ಅತ್ತಿಗೆಗೆ ಹೇಳ್ಬಿಟ್ಟು, ಅದಕ್ಕೆ ನಾನು ಇದಕ್ಕೆಲ್ಲ ಕಣಕ್ಕೆ ಒಂದು ಗಳಿಗೂ ಅನ್ಬಿಟ್ಟು ಹೇಳ್ಬಿಟ್ಟು ನನ್ನ ಮಗಳ ಸಮೇತನೇ ಹೋಯ್ತೀನಿ. ಅಯ್ಯಪ್ಪ, ಈ ಮನೇಲಿ.
ಅಪ್ಪ, ಅಯ್ಯೋ, ಉಂಡಿ ಹೇಳ್ತಾಳೆ ಕಣಪ್ಪ. ಅವ್ವ ಇನ್ನು ನನ್ನ ತರಟೆ ತಗತಾಳೆ. ಏ, ಓಲ ಆ ಬಡ್ಡಿಗೆ ಏನಿದ್ರು ಕಡಿ ಆ ಎಂದ್ಲತ್ತ ಬಡ್ಡಿಗೆ. ನಾ ಮನೆಗೆ ಬಂದು ಮಗಳು ಮದುವೆ ಮಾಡ್ಬಿಟ್ಟು ಮೋಸದಿಂದ ತಾನು ಬಂದು ಸೇರ್ಕೊಂಡವಳೆ. ಅವಳಿಗೆ ಬೇರೆ ಇಲ್ಲಿ ಹೇಳು ಓಲಲ್ಲ, ಅವಳಿಗೆ ಏನಿದ್ರು ಕಂಡಿ ನೀನು ದರ್ದ್ರ ಬಡಿಯನೇ. ನೀನು ಗಟ್ಟಿ ಧೈರ್ಯವಾಗಿ ಇದ್ದಿದ್ರೆ ಆ ಬಡ್ಡಿ ಸವಾಸವೇ ಇರಂಗಿತ್ತಿಲ್ಲ. ಅವಳ ಮಗಳು ಸಾಲಿನೇ ಕಟ್ಬೇಡ್ದಾಗಿತ್ತು ನೀನು. ನಾನು ಸೊಸೆ ಇರ್ತಿಲ್ಲ, ಚಿನ್ನದ ಸೊಸೆ, ಅವಳನ್ನೇ ನೋಡ್ಕೊಂಡಿರಾಯ್ತಿತ್ತಿಲ್ಲ. ನೀನು ಎಲ್ಲಕ್ಕಿಂತ ಸೊ ಇದಕ್ಕೆ ತಾಕು ಎದ್ರಕ್ಕೆ ಬಡಿಯಲ್ಲ. ಹ್ಞೂ, ಅವ್ವ ಬೇರೆ ಸತ್ತೋಯ್ತೀನಿ ಅನ್ಬಿಡ್ತಲ್ಲಪ್ಪ. ಅದಕ್ಕೆ ನಾನು ಎದ್ರಕೊಂಡು ತಾಲಿ ಕಟ್ಬಿಟ್ಟೆ ಕಣಪ್ಪ. ಇಲ್ಲಾಂದ್ರೆ ನಾನು ಕೊಡ್ತಿದ್ನಾ? ಅಯ್ಯೋ ಬಿಸಾಕು. ಎಲ್ಲಿಗೆ ಹೋದಾರಂತೆ ನಾಳಿಕೆ? ಹ್ಞೂ, ಚುಂಚಂಗಿರಿಗೇನೋ ಹೋದಾರಂತೆ ಕಣಪ್ಪ. ಒತ್ಲಂತೆ ಹೋದಾರಂತ. ಏ, ಒತ್ಲಂತೆ ಹೋದಾರಂತೆ ಕಣಪ್ಪ. ಎಷ್ಟು ದಿವಸ ಹೋದಾರಂತೆ? ನಾಳೆಗೆ ಹೋಗಿ ಸಂಜೆ ಹೊತ್ತಿಗೆ ಬಂದಾರ ಕಣೆ, ಇಲ್ಲ ಇದ್ಬಿಟ್ಟೆ ಬಂದಾರ ಕಣೆ. ಇದ್ಬಿಟ್ಟೆ ಬರ್ಲಿ ಹೋಗು, ತಲೆಗೆಡ್ಸ್ಕೊಬೇಡ ಮಗ. ಇದ್ಬಿಟ್ಟೆ ಬರ್ಲಿ, ಹೋಗು ಹೋಗು. ಓಲೆ ನೀನು ಮೊದಲು ಒತ್ತರ ಒತ್ತ ಸೊತ್ತಿಗೆ ಅವ್ರು ಹೋದಕ್ಷಣ ಹೊಂಟು ಬಿಡು. ಹಾಂ, ಪಾಪ ನೋಡ್ಕಬಾ ಬೆಣ್ಣ ನೆಮ್ಮದಿಯಾಗಿ ಒಂದು ಸಿದ್ಬಿಟ್ಟು ಬಾಲ. ಸರಿ, ನೋಡ್ಕೊತೀನಿ ತಾಡಪ್ಪ. ಇವ್ರು ಏನಾರು ನಾಡ್ದು ಬರ್ತೀವಿ ಅಂದರೆ ಉಳ್ಕಂಡೆ ಬಿಡ್ತೀನಿ. ಹ್ಞೂ, ಸರಿ ಸರಿ, ಹಂಗೆ ಮಾಡ ಮಗ, ಹಂಗೆ ಮಾಡು. ಸರಿ ಸರಿ, ಹೋಯ್ತೀನಿ ನಾನು ಮನೆಗೆ. ನಾನು ಕಾಸು ಕೊಡ್ತೀನಿ, ಹಣ್ಣು ಹಂಪ್ಲ ತಗೊಂಡೋಗು. ಹಂಗೆ ಬರೀ ಕೈಲಿ ಹೋಗ್ಬೇಡ. ಹ್ಞೂ, ಸರಿ ಕಣಪ್ಪ, ಆಯಿತು, ಹಂಗೆ ಮಾಡು ಮತ್ತೆ. ಅಯ್ಯೋ, ದಾಡ್ ಬಡಿದೆ ಅಲ್ಲ, ಚೂಟ್ ಚೂಟಾಗಿ ಬುದ್ಧಿ ಕಲ್ತ್ಕೊಂಡಿರ್ತಾನೆ ಬಿಟ್ಟು ಸ್ವಂತ ಬುದ್ಧಿನೇ ಇಲ್ವಲ್ಲ ಮುಡಕ್ಕೆ ಬಡಿಯೋದಂಗೆ. ಇಂಥ ಬಡಿಯೋದಂಗೆ ಕಟ್ಕೊಂಡು ಅವೆಣ್ಣು ಅನ್ವ ಸತ್ತ ಕುಂತದೆ. ಅಯ್ಯೋ, ಹಣೆ ಬರ್ವೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.